ವೀಕ್ಷಕರೇ, ಕ್ಷೇತ್ರದ ಶಾಸಕರಾದ ಎ.ಎಸ್. ಪೊನ್ನಣ್ಣವರು ನಮ್ಮೊಟ್ಟಿಗಿದ್ದಾರೆ. ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರಿಗೆ ಕೂಡ ಸೇವೆಯನ್ನು ಸಲ್ಲಿಸ್ತಿದ್ದಾರೆ. ಈ ಒಂದು ಶಾರ್ಟ್ ಟೈಮಲ್ಲಿ 252 ಕೋಟಿ ಅನುದಾನವನ್ನು ಈ ಕ್ಷೇತ್ರಕ್ಕೆ ಬಳಕೆ ಮಾಡೋದ್ರ ಮೂಲಕ ಇವರ ಅಭಿವೃದ್ಧಿ ಕನಸನ್ನು ನನಸು ಮಾಡಲಿಕ್ಕೆ ಪ್ರಾಮಾಣಿಕ ಹೆಜ್ಜೆ ಹಾಕಿದರು. ಈ ನಿಟ್ಟಿನಲ್ಲಿ ಇವತ್ತು ಈ ಒಂದು ಏನು ಹುಟ್ಟುಹಬ್ಬ ಸಂಭ್ರಮ ಇದೆ, ಆ ಸಂದರ್ಭದಲ್ಲಿ ಇವರ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ ಅಂತೇಳಿ ನಮ್ಮ ಒಟ್ಟಿಗಿದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ ಬಯಸ್ತಾ, ಸರ್, ಈಗ ಹುಟ್ಟುಹಬ್ಬ ಶುಭಾಶಯಗಳು ನಿಮಗೆ ಕೊಡಗು ಧ್ವನಿ ವತಿಯಿಂದ.
ಧನ್ಯವಾದ.
ಸರ್, ಈ ಕ್ಷೇತ್ರದ ಉದ್ದಗಲಕ್ಕೂ ಎಲ್ಲ ಪಂಚಾಯಿತಿಗಳಿಗೂ ಕೂಡ ಅನುದಾನ ಕೊಟ್ರಿ, ಮುಖ್ಯಮಂತ್ರಿಗಳನ್ನ ಈ ಕೊಡಗುಗೆ ತಗೊಬಂದ್ರಿ, ಕ್ಷೇತ್ರಕ್ಕೆ ಕರ್ಕೊಬಂದ್ರಿ, ಸಾಕಷ್ಟು ಮಂತ್ರಿವರ್ಯನ ಕರ್ಕೊಬಂದ್ರಿ. ಸರ್, ಆ ಅನುದಾನದ ಬಗ್ಗೆ ಒಂದಷ್ಟು ಸಾಕಷ್ಟು ಪತ್ರಿಕೆಗಳು ಬರವಣಿಗೆ ಮಾಡಿದರೂ ಸಹ ಕುತೂಹಲಕಾರಿಯಾಗಿ ಇವತ್ತು ನೀವು ಹುಟ್ಟುಹಬ್ಬ ಆಚರಿಸ್ಕೊಳ್ತಿದ್ರಿ. ವೀಕ್ಷಕರು ಅದನ್ನು ಮತ್ತೊಮ್ಮೆ ಆಲಿಸ್ಬೇಕನ್ನೋ ಒಂದು ಅಭಿಲಾಷೆ ನಮ್ಮದಾಗಿದೆ. ಸರ್, ನಿಮ್ಮ ಕಾರ್ಯಚಟುವಟಿಕೆಗಳು, ದೊಡ್ಡ ದೊಡ್ಡ ಕಾರ್ಯಕ್ರಮಗಳು, 252 ಕೋಟಿಗೂ ಅಧಿಕ ಅನುದಾನ ಕ್ಷೇತ್ರದ ಯಾವ್ಯಾವ ಭಾಗದಲ್ಲಿ ಪ್ರಮುಖವಾಗಿ ನೀವು ಬಳಕೆ ಮಾಡಿದ್ದೀರಿ ಅಂತೇಳಿ ಹೇಳ್ಬೋದಂತ ಸರ್?
ನೋಡಿ, ಈಗ ಗ್ರಾಮೀಣ ರಸ್ತೆಗಳು, ಇದಕ್ಕೆ ಮುಖ್ಯಮಂತ್ರಿಗಳು ವಿಶೇಷವಾಗಿ ಶಾಸಕರಿಗೆ ಕೊಟ್ಟಂಥ ಅನುದಾನ 25 ಕೋಟಿ ರೂಪಾಯಿ. ಅದರಲ್ಲಿ 17 ಕೋಟಿಯನ್ನು ನಾನು ಗ್ರಾಮೀಣ ರಸ್ತೆಗಳಿಗೆ ಮೀಸಲಿಟ್ಟೆ. ಹಾಗೇ ಮಳೆ ಹಾನಿಯಿಂದ ಆಗಿರುವಂಥ ರಸ್ತೆ ಅಭಿವೃದ್ಧಿ, ಅದಕ್ಕೆ 7 ಕೋಟಿ ಮತ್ತು 5 ಕೋಟಿ, 12 ಕೋಟಿ, 29 ಕೋಟಿ ರೂಪಾಯಿ ಬರೀ ನಮ್ಮ ಗ್ರಾಮೀಣ ರಸ್ತೆ ಅಭಿವೃದ್ಧಿಗೆ ನಾವು ಈ ಸತಿ ಈಗ ಖರ್ಚು ಮಾಡಿದ್ದೀವಿ. ಬಹುತೇಕ ಭಾಗ ಅದರಲ್ಲಿ ಕಾಮಗಾರಿ ಶುರುವಾಗಿದೆ, ಬಹುತೇಕ ಭಾಗ ಪೂರ್ಣಗೊಂಡಿದೆ. ಒಂದು ಸ್ವಲ್ಪ ಪಂಚಾಯಿತಿಗಳಲ್ಲಿ ಕಾರಣಾಂತರಗಳಿಂದ ಶುರು ಮಾಡಲಿಲ್ಲ, ಶುರು ಮಾಡಿದರೆ ಮುಕ್ತಾಯಗೊಳಿಸಲಿಲ್ಲ. ಅದನ್ನು ಈಗ ನಾವು ಪರಿಶೀಲನೆ ಮಾಡಿ ಅದನ್ನೆಲ್ಲ ಮುಗಿಸುವಂಥ ಕೆಲಸವನ್ನು ಮಾಡ್ತೀವಿ. ಮತ್ತು ಡಲ್ಟ್ ಅಂತ ಹೇಳುವಂಥ ಸಂಸ್ಥೆಯಿಂದ ವಿರಾಜಪೇಟೆಯಲ್ಲಿ ಉದ್ಯಾನವನ ಮತ್ತು ಪಾದಚಾರಿ ರಸ್ತೆ, ದಾರಿದೀಪ ಅಳವಡಿಸುವಂಥದ್ದು ಮತ್ತು ಕೆರೆಗಳ ಅಭಿವೃದ್ಧಿ, ಮತ್ತು ನಮ್ಮ ಅರಸು ನಗರದಲ್ಲಿರುವಂಥ ಬೆಟ್ಟ ಹೋಗುವ ಪ್ರದೇಶದ ಅಭಿವೃದ್ಧಿ, ಈ ರೀತಿಯಾಗಿ ಮತ್ತು ಒಂದು ಪ್ರವಾಸಿಗರಿಗೆ ಒಂದು ಇದಾಗುವಂಥ ಒಂದು ಕಾರ್ಯಕ್ರಮ. ಈ ರೀತಿಯಾಗಿ 15 ಕೋಟಿ ರೂಪಾಯಿ ಅನುದಾನವನ್ನು ಡಲ್ಟ್ ಎನ್ನುವಂಥ ಸಂಸ್ಥೆ ನಮಗೆ ನೀಡಿದೆ. PWD ಇಲಾಖೆಯಿಂದ ನಮ್ಮ ನ್ಯಾಯಾಲಯದ ಆವರಣಕ್ಕೆ 20 ಕೋಟಿ ಮತ್ತು SHDP ಅಂದರೆ ಸ್ಟೇಟ್ ಹೈವೇ ಡೆವಲಪ್ಮೆಂಟ್ ಪ್ಲ್ಯಾನಿಂಗ್ಗೆ ಈ ಕಡೆ ಮಾಕುಟ್ಟ ಭಾಗದ ರಸ್ತೆಗೆ 12 ಕೋಟಿ ಮತ್ತು ನಮ್ಮ ಕರಿಕೆ ಭಾಗದಲ್ಲಿ 13 ಕೋಟಿ, ಹಾಗೆ 25 ಕೋಟಿ ರೂಪಾಯಿಯನ್ನು SHDPಯಿಂದ ಅನುದಾನವಾಗಿ ಕೊಟ್ಟಿದ್ದಾರೆ. ನಮ್ಮ ಕುಡಿಯೋ ನೀರಿನ ಘಟಕಕ್ಕಾಗಿ KUWSSBಯಿಂದ 58 ಕೋಟಿ, ಅಂದರೆ 10 ಲಕ್ಷ ಲೀಟರ್ನ 2 ಟ್ಯಾಂಕ್, 20 ಲಕ್ಷ ಲೀಟರ್ನ ಕುಡಿಯೋ ನೀರಿನ ವ್ಯವಸ್ಥೆ ವಿರಾಜಪೇಟೆ ಪಟ್ಟಣಕ್ಕೆ ನಮ್ಮ ಬೇತ್ರಿಯಿಂದ ನೀರನ್ನು ತೆಗೆದು ಕದನೂರಿನಲ್ಲಿ ನೀರನ್ನು ಟ್ರೀಟ್ಮೆಂಟ್ ಪ್ಲ್ಯಾಂಟು ಅಲ್ಲಿ ಅಳವಡಿಸಿ ಇಲ್ಲಿ ಕೊಡುವಂಥ ಒಂದು ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದಿಂದ ಬಂದಿದೆ. ಹಾಗೆ ಹಲವಾರು ಈ ಥರ ಕಾರ್ಯಕ್ರಮಗಳನ್ನು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಮತ್ತು ದೇವಾಲಯಗಳಿಗೆ 2 ಕೋಟಿ ರೂಪಾಯಿ ಮತ್ತು ಐನ್ ಮನೆಗಳು, ಇದು ಮತ್ತು ಅಲ್ಪಸಂಖ್ಯಾತರ ಮಸೀದಿ ಇರ್ಬೋದು, ಚರ್ಚ್ಗಳಿರ್ಬೋದು, ಇದರೆಲ್ಲ ಅಭಿವೃದ್ಧಿ ಕಾಮಗಾರಿಗಳಿಗೆ ಹಣ, ಇದೆಲ್ಲವನ್ನು ಸೇರಿ 250 ಕೋಟಿಯಷ್ಟು ಅನುದಾನವನ್ನು ರಾಜ್ಯ ಸರ್ಕಾರ ಇವತ್ತು ನಮಗೆ ಬಿಡುಗಡೆಯನ್ನು ಮಾಡಿದೆ. ಅದನ್ನು ಬಳಸಿ ಇವತ್ತು ಎಲ್ಲವನ್ನು ಬಹುಶಃ ಕೋರ್ಟ್ ಆವರಣದ ಕೋರ್ಟ್ ಬಿಲ್ಡಿಂಗ್ನ ಒಂದು ಮತ್ತು SHDP ಈಗ ಟೆಂಡರ್ ಆಗಿದೆ, ಅದೆರಡು ಬಿಟ್ಟರೆ ಬಾಕಿ ಎಲ್ಲವನ್ನು ಕೂಡ ನಾವು ಚಾಲನೆಯನ್ನು ಕೊಟ್ಟಿದ್ದೇವೆ. ಮತ್ತು ನಮ್ಮ ಬುಡಕಟ್ಟು ಜನಾಂಗಕ್ಕೆ ವಸತಿಯನ್ನು ಕೊಡಲಿಕ್ಕಿರುವಂಥ ಕಾರ್ಯಕ್ರಮಕ್ಕೆ ಒಂದು 10.5 ಕೋಟಿ, ಗೋಣಿಕೊಪ್ಪಲ್ನಲ್ಲಿ ಆಗ್ತಾ ಇರುವಂಥ ಬಸ್ ನಿಲ್ದಾಣ, ನಮ್ಮ ತಲಕಾವೇರಿಯಲ್ಲಿ ಆಗಿರುವಂಥ ಅಭಿವೃದ್ಧಿ ಕಾಮಗಾರಿ, ಭಗಂಡೇಶ್ವರ ದೇವಸ್ಥಾನದ ಮುಂದೆ ಇರುವಂಥ ತ್ರಿವೇಣಿ ಸಂಗಮದಲ್ಲಿ ಆಗಿರುವಂಥ ಅಭಿವೃದ್ಧಿ ಕಾಮಗಾರಿ, ಇದೆಲ್ಲವನ್ನು ಒಳಗೊಂಡಂತೆ ಒಂದು ಸಮಗ್ರವಾದಂಥ ಅಭಿವೃದ್ಧಿಯ ಪ್ರಯತ್ನವನ್ನು ನಾವು ಮಾಡಿದ್ದೇವೆ. ಭಾಳಷ್ಟು ಇದೆ ಇನ್ನು ಕೆಲಸ. ಜನರ ನಿರೀಕ್ಷೆ, ನಾನು ಮಾಡಿದಷ್ಟು ಕೆಲಸ ಮಾಡಿದಷ್ಟು ಇನ್ನು ಹೆಚ್ಚು ನಿರೀಕ್ಷೆ ಜನರಲ್ಲಿ ಮೂಡ್ತಾ ಇದೆ. ಆ ಒತ್ತಡದ ಮಧ್ಯೆ ಕೂಡ ಆಗುವಷ್ಟು ಪ್ರಾಮಾಣಿಕವಾಗಿ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಭಾಳ ಮುಖ್ಯವಾಗಿ ಎಲ್ಲೂ ಕೂಡ ಗುತ್ತಿಗೆದಾರರು, ಅಧಿಕಾರಿಗಳು ಈ ರೀತಿಯಾದಂಥ ಒಂದು ನೆಟ್ವರ್ಕ್ ಆಗಲಿಕ್ಕೆ ಬಿಡದಂಥ ರೀತಿಯಲ್ಲಿ ಒಂದು ಹಣವನ್ನು ಸದ್ಬಳಕೆ ಆಗಬೇಕು ಅಂತ ಹೇಳೋ ದೃಷ್ಟಿಯಲ್ಲಿ ಕೆಲಸವನ್ನು, ಕಾಮಗಾರಿಗಳನ್ನು ಮಾಡಿದ್ದೇನೆ. ಭಾಳಷ್ಟು ಪ್ರಶಂಸೆಯ ಕೂಡ ಸಿಕ್ಕಿದೆ. ವಿರೋಧ ಪಕ್ಷದವರು ನಾವು ತಂದಿದ್ದು ಅಂತ ಹೇಳುವಂಥ ವಾದವನ್ನು ಕೂಡ ಮಾಡಿದ್ದಾರೆ. ಆದರೆ ಸರ್ಕಾರ ಬಂದ ನಂತರ ಆಗಿರುವಂಥ ಎಲ್ಲ ಕಾಮಗಾರಿಗಳನ್ನ ಈ ಸರ್ಕಾರನೇ ತಂದಿರೋದು ಅಂತ ಹೇಳುವಂಥದ್ದು ನಮ್ಮ ವಾದ. ಮತ್ತು ಈ ನಾನು ಬಂದ ಮೇಲೇ ಬಂದಿರುವಂಥದ್ದು, ಅದನ್ನು ಕೂಡ ಬಿಡಿಸಿ ಬಿಡಿಸಿ ಒಂದು ಶ್ವೇತಪತ್ರದ ರೂಪದಲ್ಲಿ ನಾನು ಬಿಡುಗಡೆಯನ್ನು ಮಾಡಿದ್ದೇನೆ. ಅದರಿಂದ ಯಾವಾಗ ಬಂದಿರೋದು ಹಣ, ಯಾರು ಕೊಟ್ಟಿರೋವಂಥದ್ದು, ತಾರೀಖೊಂದ ಜೊತೆ ನಾವು ಮಾಡಿದ್ದೇವೆ. ಸೊ ಈ ಎಲ್ಲ ಅಭಿವೃದ್ಧಿ ಕಾಮಗಾರಿ ಆದಷ್ಟು ಬೇಗ ಪೂರ್ಣಗೊಳ್ಳಬೇಕು ಅಂತ ಹೇಳುವಂಥದ್ದೇ ನನ್ನ ಒಂದು ಚಿಂತನೆ. ಕೆಲವು ಕಾಮಗಾರಿಗಳು ಇವತ್ತು ಮಳೆಯಿಂದ ಮಧ್ಯದಲ್ಲಿ ನಿಂತಿದೆ. ಮಳೆಗಾಲ ಮುಗ್ದಿದ ತಕ್ಷಣ ಅದೆಲ್ಲವನ್ನು ಮತ್ತೊಮ್ಮೆ ಚಾಲನೆ ಕೊಟ್ಟು ಸಂಪೂರ್ಣವಾಗಿ ಪೂರ್ಣಗೊಳಿಸಬೇಕು. ಮತ್ತು ನಮ್ಮ ಇಲ್ಲಿಯ ಮುನ್ಸಿಪಾಲಿಟಿ ಬಿಲ್ಡಿಂಗು, ವಿರಾಜಪೇಟೆಯ ಮಾರ್ಕೆಟ್ ಆವರಣ ಇರ್ಬೋದು, ಮತ್ತು ಈ ಮುಖ್ಯ ರಸ್ತೆಯನ್ನು ಅಗಲೀಕರಣ ಮಾಡುವಂಥದ್ದು ಇರ್ಬೋದು, ಹಲವಾರು, ಮತ್ತು ನಮ್ಮ ಸ್ಪೋರ್ಟ್ಸ್ ಹಾಸ್ಟೆಲ್ ಕೊಟ್ಟಿರುವಂಥ ಹೊಸ ಕಟ್ಟಡ ನಿರ್ಮಾಣಕ್ಕೆ ಮಾಡಿರುವಂಥ 5 ಕೋಟಿಯನ್ನು ಸರ್ಕಾರ ಹೊಸದಾಗಿ ಕೊಟ್ಟಿದ್ದಾರೆ, ಅದನ್ನು ನಿರ್ಮಾಣ ಮಾಡೋದಂತ ಇರ್ಬೋದು. ಮತ್ತು ಗ್ರಾಮೀಣ ರಸ್ತೆಗಳಿಗೆ ಇನ್ನಷ್ಟು ಹಣವನ್ನು ತರುವಂಥ ಕೆಲಸ, ಆಸ್ಪತ್ರೆಯ ಅಭಿವೃದ್ಧಿ ಕೆಲಸ ಇರ್ಬೋದು, ಇದೆಲ್ಲವನ್ನು ಮಾಡಬೇಕು. ಮತ್ತು ಘನತ್ಯಾಜ್ಯ ನಿವಾರಣೆಗೆ ಹಲವಾರು ಚಿಂತನೆಯನ್ನು ಈಗಾಗಲೇ ನಾನು ಜಾರಿಗೆ ತರಬೇಕು ಅಂತ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ದೇನೆ. ಅದೆಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ಜಾರಿಗೆ ತರುವಂಥದ್ದೇ ನನ್ನ ಒಂದು ಕನಸು. ಅದರಿಂದ ಜನ ಸಹಕರಿಸಬೇಕು. ಇದರಲ್ಲಿ ಅಭಿವೃದ್ಧಿ ಕಾಮಗಾರಿಯಲ್ಲಿ ಯಾವ ಕಾರಣಕ್ಕೂ ರಾಜಕಾರಣ ಬರಬಾರ್ದು ಅಂತ ಹೇಳುವಂಥದ್ದನ್ನು ಕೂಡ ನಾನು ಭಾಳಷ್ಟು ಬಾರಿ ಉಲ್ಲೇಖವನ್ನು ಮಾಡಿದ್ದೇನೆ. ಅದೇ ರೀತಿ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಅಭಿವೃದ್ಧಿ ಈ ಕ್ಷೇತ್ರದಲ್ಲಿ ಮಾಡಬೇಕು ಅಂಥೇಳಿ ನಾನು ಕೆಲಸ ಮಾಡ್ತೇನೆ.
ಸರ್, ಕುತೂಹಲಕ್ಕೋಸ್ಕರ ಇದೊಂದು ಈ ಪ್ರಶ್ನೆಯನ್ನು ಕೇಳ್ತಿದ್ದೀನಿ ಸರ್. ಮುಂಜಾನೆಯಿಂದನೇ ಸಂಜೆವರೆಗೂ ಕೂಡ ಕಾರ್ಯಕರ್ತರಾಗಲಿ ಬೇರೆ ಬೇರೆ ಅಧಿಕಾರಿಯವರುಗಳಾಗಲಿ ತಮ್ಮನ್ನ ಭೇಟಿ ಮಾಡೋಕ್ಕೆ ಬರ್ತಾ ಇರ್ತಾರೆ. ಅದರ ಮಧ್ಯದಲ್ಲಿ ಅಧಿಕಾರಿಗಳಿಗೆ ಸೂಚನೆಗಳು, ಕಾರ್ಯಕ್ರಮ ವಿವರಣೆಗಳು, ಕಾರ್ಯಕರ್ತರ ಜೊತೆ ಮಾತುಕತೆ, ಈ ಎಲ್ಲ ಸಂದರ್ಭದಲ್ಲಿ ಕೂಡ ಸಹ ತಾವು ಎಲ್ಲಿಯೂ ಕೂಡ ತಾಳ್ಮೆಯನ್ನು ಕಳ್ಕೊಂಡಂಥದ್ದು ನಾವಂತೂ ಕಂಡಿಲ್ಲ ಸರ್. ತಾವೇನಾದರೂ ಇದಕ್ಕೆ ಬೆಳಗ್ಗೆ ಏನಾದರೂ ಜಾಗಿಂಗು ಆ ಟೈಪಲ್ಲಿ ಇದಕ್ಕೆ ಪೂರಕವಾದಂಥ ಏನಾದರೂ ವಾತಾವರಣ ಸೃಷ್ಟಿಯಾಗುತ್ತೆ ಸರ್? ಎಲ್ಲೂ ಕೂಡ ಸಿಟ್ಟು ಮಾಡ್ಕೊಂಡಂಥದ್ದು ನಾವು ಇಲ್ಲಿವರೆಗೆ ಕಂಡಿಲ್ಲ. ಬೇರೆ ಎಲ್ಲ ರಾಜಕಾರಣಿಯಾಗಲಿ ಅಧಿಕಾರಿಗಳಿಗೆ ಒಂದು ತಾಳ್ಮೆ ಅಂತ ಇರ್ತದೆ. ನೀವು ಈ ಭೂಮಿ ತುಕ್ಕದ ಒಂದು ತಾಳ್ಮೆಯನ್ನು ಹೊಂದಿದ್ದೀರಿ, ಇದ್ರ ಬಗ್ಗೆ ಕುತೂಹಲಕ್ಕೆ ಏನು ಹೇಳ್ಬೋದು ಸರ್ ಅಂತ?
ಎಲ್ಲ ತಾಳ್ಮೆ ಕಳ್ಕೊಂಡ್ರೆ ನನಗೆ ಹಾನಿಕಾರಕ. ಅದು ತಾಳ್ಮೆ ಕಳ್ಕೊಂಡು ಕೋಪ ಮಾಡಿಕೊಂಡ್ರೆ ಅದು ನನ್ನ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದರಿಂದ ನಾನು ತಾಳ್ಮೆಯನ್ನು ಸಾಧಾರಣವಾಗಿ ಕಳ್ಕೊಳ್ಳಲ್ಲ. ಆದರೂ ಒಂದೊಂದು ಸತಿ ತಾಳ್ಮೆ ಕಳ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಒಂದು ಕನ್ನಡದಲ್ಲಿ ಫ್ರಸ್ಟ್ರೇಷನ್ ಅಂತ ಹೇಳ್ತಾರೆ. ಅದು ಒಂದೊಂದು ಸತಿ ಯಾಕಂದರೆ ವ್ಯವಸ್ಥೆ ಇದೆಯಲ್ಲ, ಈ ವ್ಯವಸ್ಥೆಯನ್ನು ಭೇದಿಸ್ಲಿಕ್ಕಾಗಲ್ಲ. ಕೆಲವೊಮ್ಮೆ ಈ ವ್ಯವಸ್ಥೆದ ಚಕ್ರವ್ಯೂಹದಲ್ಲಿ ಸಿಕ್ಕಾಕೊಂಡಾಗ ಸ್ವಲ್ಪ ಫ್ರಸ್ಟ್ರೇಟ್ ಆಗುತ್ತೆ. ಅದು ಬಿಟ್ಟರೆ ತಾಳ್ಮೆಯನ್ನು ಸಾಧಾರಣವಾಗಿ ನಾನು ಕಳ್ಕೊಳ್ಳೋದಿಲ್ಲ, ಕೋಪನೂ ಮಾಡ್ಕೊಳ್ಳೋದಿಲ್ಲ. ಮತ್ತು ಇದಕ್ಕೆ ಒಂದು ಕಾರಣ ಏನು ಅಂತ ಹೇಳಿದ್ರೆ, ನಾವು ಹುಟ್ಟಿದಂಥ ಸಂದರ್ಭ ಇರ್ಬೋದು, ವಾತಾವರಣ ಇರ್ಬೋದು, ಮತ್ತು ನಮ್ಮ ತಂದೆಯ ರಾಜಕಾರಣ ಜೀವನದಲ್ಲಿ ಅವರ ನಿಲುವುಗಳು ಮತ್ತು ಅವರು ತಗೊಂಡಂಥ ಕೆಲವು ನಿರ್ಧಾರಗಳು, ಇದೆಲ್ಲವೂ ಒಂದು ನಮಗೆ ಸತತವಾಗಿ ಜೀವನದಲ್ಲಿ ಯಾವತ್ತೂ ಒತ್ತಡದಿಂದ ಹೊರಬರಲಿಕ್ಕೆ ಅವಕಾಶನೇ ಕೊಡಲಿಲ್ಲ. ಸೊ ಶಾಲೆಯ ವಿದ್ಯಾಭ್ಯಾಸದ ಸಮಯದಿಂದ ಹಿಡಿದು ನಾನು ವೃತ್ತಿಯಿಂದ ಹಿಡಿದು ಎಲ್ಲದರಲ್ಲೂ ಕೂಡ ಒಂದು ಹೆಚ್ಚಿನ ಒತ್ತಡದ ಒಳಗಡೆನೇ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಅದರಿಂದ ಇದೇನು ನನಗೆ ಅಷ್ಟು ಒತ್ತಡ ಅಂಥೇಳಿ ಜನರ ಮೇಲೆ ತಿರುಗಿ ಬೀಳೋದಾಗಲಿ ಮಾತಾಡೋದಾಗಲಿ ಇದಕ್ಕೆ ಅವಕಾಶ ಇಲ್ಲ. ಅದರಿಂದ ಒಂದು ತಾಳ್ಮೆ ನನಗೆ ಹೆಚ್ಚಾಗಿ ಇದೆ, ಅದೇ ಕಾರಣ.
ಸರ್, ಈ ಸಂದರ್ಭದಲ್ಲಿ ಸರ್ ತಮ್ಮ ಕುಟುಂಬದಲ್ಲಿ ಸದಸ್ಯರುಗಳು, ಬ್ರದರ್ಸ್ಗಳು, ನಿಮ್ಮ ಮಕ್ಕಳು ಯಾವ್ಯಾವ ಭಾಗದಲ್ಲಿ ಏನೇನಾದರೂ ಕರ್ತವ್ಯ ನಿರ್ವಹಿಸ್ತಿದ್ದಾರಾ ಅಂತ ಅದ್ರ ಬಗ್ಗೆ ಸರ್ ವೀಕ್ಷಕರಿಗೆ.
ನಾವು 5 ಜನ ಮಕ್ಕಳು, 5 ಜನ ನಾವು ಸಹೋದರರು. ನಮಗೆ ದೊಡ್ಡವರು ಇಲ್ಲೇ ಹುದುಕೇರಿನಲ್ಲಿ ತೋಟಗಳ ನೋಡಿಕೊಂಡು ಇರ್ತಾರೆ. ಅವರು ಮೊದಲನೇವರು ಕರಿಯಪ್ಪ, ನಾರಾಯಣ್ ಕರಿಯಪ್ಪ ಅಂತ. ಎರಡನೇ ಅವನು ಸೋಮಯ್ಯ ಅಂಥೇಳಿ, ಆತ ಟೊರೊಂಟೊನಲ್ಲಿದ್ದಾನೆ. ಈಗ ಇಂಜಿನಿಯರಿಂಗ್ ಮುಗಿಸಿ ಅವರು ಅಲ್ಲಿ ಕನ್ಸಲ್ಟೆಂಟಾಗಿ ಕೆಲಸ ಮಾಡ್ತಾಯಿದ್ದಾರೆ. ಮೂರನೇ ಅವರು ಕೂಡ ಇಂಜಿನಿಯರು, ಅವರು ಬಾಸ್ಟನಲ್ಲಿದ್ದಾರೆ, ಅಮೇರಿಕಾನಲ್ಲಿ. ತಮ್ಮದೇ ಆದಂಥ ಸ್ವಂತದ ಒಂದು ಸಣ್ಣದಾದ ಒಂದು ಕಂಪನಿಯನ್ನು ನಡೆಸ್ಕೊಂಡು ಬರ್ತಾಯಿದ್ದಾರೆ ಅವರು. ನಾನು ನಾಲ್ಕನೇವರು. ಐದನೇ ಅವರು ನನ್ನ ನಾವು ಅವಳಿ ಜೋಳಿ, ನಾವು ಟ್ವಿನ್ಸ್. ಸೊ ಇನ್ನೊಬ್ಬ ನನಗಿಂತ 7 ನಿಮಿಷ ಚಿಕ್ಕವನು, ಅವನು ಆಟೋವಾ ಕೆನಡಾನಲ್ಲಿ ಕೆಲಸ ಮಾಡ್ತಾಯಿದ್ದಾನೆ, ಒಂದು ಎನ್ವೈರ್ಮೆಂಟಲ್ ಕಂಪನಿ, ಮುತ್ತಣ್ಣ ಅಂತ ತನ್ನ ಹೆಸರು. ನನಗೆ 2 ಹೆಣ್ಮಕ್ಳು, ಒಬ್ಬಳು 11ನೇ ಕ್ಲಾಸ್ನಲ್ಲಿದ್ದಾಳೆ, ಎರಡನೇ ಅವಳು 9ನೇ ಕ್ಲಾಸ್ನಲ್ಲಿ ಬೆಂಗಳೂರಿನಲ್ಲಿ ಓದ್ತಾಯಿದ್ದಾಳೆ. ನನ್ನ ಹೆಂಡತಿ ಟೀಚರು, ವಿದ್ಯಾಶಿಲ್ಪ ಅಕಾಡೆಮಿಯಲ್ಲಿ 1ನೇ ಕ್ಲಾಸಿಂದ 5ನೇ ಕ್ಲಾಸ್ವರೆಗೂ ಎನ್ವೈರ್ಮೆಂಟಲ್ ಸೈನ್ಸ್ ಪಾಠ ಮಾಡ್ತಾರೆ.
ಸರ್, ಒಂದು ಈ ವಿಶೇಷ ಸಂದರ್ಭದಲ್ಲಿ ಮತ್ತೊಮ್ಮೆ ತಮಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಕೋರ್ತಾ ಹಲವು ವಿಚಾರಗಳನ್ನ ತಮ್ಮ ಸಂಸಾರದಾಗಿರ್ಬೋದು, ಕ್ಷೇತ್ರದ ಅಭಿವೃದ್ಧಿ ಆಗಿರ್ಬೋದು, ತಮ್ಮ ತಾಳ್ಮೆಯ ಏನು ಗುರಿ ಇದೆ ಇದನ್ನು ಕೂಡ ವೀಕ್ಷಕರಿಗೆ ಕೊಟ್ಟಿದ್ದೀರಿ. ಕಾರ್ಯಕ್ರಮದ ಅಂಗವಾಗಿ ಮತ್ತೊಮ್ಮೆ ಧನ್ಯವಾದಗಳು. ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.